Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾನು ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂಥೇಳಿ ಬಂದಿದ್ದೀನಿ. ತುಂಬ ಜನ ನಾವು ಮನೆ ಕಟ್ಟಿರೋದಾಗಿರ್ಬೋದು, ಆಮೇಲೆ ನಾವಿರೋ ರೀತಿಯಾಗಿರ್ಬೋದು, ನಮ್ಮನ್ನಾಗಿರ್ಬೋದು ತುಂಬಾ ಇಷ್ಟಪಡ್ತಾ ಇದ್ದೀರಾ. ಎಲ್ರಿಗೂ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನನಗೂ ಇತ್ತೀಚೆಗೆ ಕಮೆಂಟ್ಸ್ ಎಲ್ಲ ನೋಡ್ತಾ ಇದ್ದರೆ ಒಂದು ಸ್ವಲ್ಪ ಡೈಲಿ ಆ್ಯಕ್ಟಿವ್ ಆಗಿರಬೇಕು, ನಾನು ಕೂಡ ಏನಾದರೂ ಒಂದು ವಿಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು ನಿಮಗೋಸ್ಕರ ಅಂತ ಹೇಳಿ ಅನಿಸುತ್ತೆ. ನನಗೂ ಒಂಥರ ಮೈಂಡ್ ಫ್ರೆಶ್ ಫೀಲ್ ಆಗುತ್ತೆ. ಎಲ್ರಿಗೂ thank you so much. ನಮಗೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ. ಹಾಗೆ ಅದು ಟ್ರೈಪೋಡು ಇಟ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಅದು ಮುರಿದೋಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ. ನನ್ನ ಹತ್ರ ಟ್ರೈಪೋಡೇನಿಲ್ಲಲ್ಲ. ಇವಾಗ ಇದು ಮೂರನೇ ಟ್ರೈಪೋಡ್ ಅಂತ ಅನಿಸತ್ತೆ. ಫಸ್ಟಿಗೆ ಒಂದು ಟ್ರೈಪೋಡ್ ತೊಗೊಂಡಿದ್ದೆ, ಅದು ಹಾಳಾಗೋಯಿತು. ಎರಡನೇ ಟ್ರೈಪೋಡ್ ತೊಗೊಂಡೆ, ಅದು ಹಾಳಾಗೋಯಿತು. ಇದು ಮೂರನೇ ಟ್ರೈಪೋಡ್, ಇದು ಹಾಳಾಗ್ಬಿಟ್ಟಿದೆ. ಇವಾಗ ಸದ್ಯಕ್ಕೇನು ಟ್ರೈಪೋಡ್ ತೊಗೊಳಕ್ಕೆ ಅಂತ ಹೋಗಲ್ಲ, ಅದು ಯಾಕೋ ಸರಿ ಆಗ್ತಾಯಿಲ್ಲ. ನೋಡಬೇಕು. ಆನ್ಲೈನಲ್ಲಿ ತರಿಸಿದ್ದು, ತಂದಾಗೆ ಚೆನ್ನಾಗೇ ಇರುತ್ತೆ, ಬಟ್ ಒಂದು ವಾರ ಹಂಗೆ ಯೂಸ್ ಮಾಡ್ತಿದ್ದಂಗೆ ಕೆಳಗೆ ಒಂದು ಸ್ವಲ್ಪ ಬಿತ್ತು ಅಂದರೆ ಮುರಿದೋಗ್ಬಿಡತ್ತೆ. ಮತ್ತು ಏನಪ್ಪ ಅಂತಂದರೆ, ಇತ್ತೀಚೆಗೆ ಕೆಲವೊಂದಿಷ್ಟು ನಾನು ವಿಷಯಗಳನ್ನ ಅರ್ಥ ಮಾಡ್ಕೊಂಡಿರೋದು, ಅಂದರೆ ಇಷ್ಟು ದಿನದ್ದಕ್ಕಿಂತ ಇವಾಗ ಅರ್ಥ ಮಾಡ್ಕೊಂಡಿರೋಂಥ ಕೆಲವೊಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಏನಪ್ಪ ಒಂದಿಷ್ಟು ವಿಚಾರಗಳು, ಮನೆ ಕಟ್ಟಿದ ಮೇಲೆ ಯಾವ್ಯಾವ ವಿಚಾರಗಳ ಬಗ್ಗೆ ಸ್ವಲ್ಪ ಜಾಸ್ತಿ ನಾನು ತಿಳ್ಕೊಂಡಿದ್ದೀನಿ ಅಂತಂದರೆ, ದುಡ್ಡು. ಮೋಸ್ಟ್ ಆಫ್ ತಿಳ್ಕೊಂಡಿದ್ದು ಅಂತಂದರೆ ನಾನು ದುಡ್ಡು. ಈ ಪ್ರಪಂಚದ ಮೇಲೆ ಹೇಗೆ ಅಂತಂದರೆ ಜನ ದುಡ್ಡಿದ್ದರೆ ನಮ್ಮ ಹಿಂದೆ ಇರ್ತಾರೆ, ದುಡ್ಡಿಲ್ಲ ಅಂತಂದರೆ ಯಾರೂ ಇರೋದಿಲ್ಲ, ಹಿಂದೆನೂ ಇರೋದಿಲ್ಲ, ಮುಂದೆನೂ ಇರೋದಿಲ್ಲ. ದುಡ್ಡು ಇತ್ತು ಅಂತಂದರೆ ನಮ್ಮ ಜೊತೆ ಕೈ ಜೋಡಿಸಿ ಎಲ್ರೂ ನಿಂತ್ಕೊಳ್ತಾರೆ, ದುಡ್ಡಿಲ್ಲ ಅಂತಂದರೆ ಎಲ್ರೂ ದೂರ ಹೋಗ್ಬಿಡ್ತಾರೆ. ಇದೊಂದು ವಿಷಯ ನಾನು ಮನೆ ಕಟ್ಟುವಾಗ ತಿಳ್ಕೊಂಡಿದ್ದು. ಹೇಗಪ್ಪ ಅಂತಂದರೆ, ಆವಾಗ ಇದ್ದು ಆವಾಗ ಹೇಗಿದ್ದರು ಜನಗಳು, ಆ ಜನಗಳು ಇವಾಗ ನಮ್ಮ ಹತ್ರ ಹೇಗಿದ್ದಾರೆ ಮತ್ತು ಮುಂದೆ ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ. ಏನಪ್ಪ ಅಂತಂದರೆ, ಫಸ್ಟ್ ನಾವು ಆವಾಗೆಲ್ಲ ಚೆನ್ನಾಗಿದ್ವಲ್ಲ, ನೀವೇ ನೋಡ್ತಾಯಿದ್ರಿ. ಇವಾಗೂ ಚೆನ್ನಾಗೇ ಇದ್ದೀವಿ, ಇವಾಗ ಏನೂ ಆಗಿಲ್ಲ. ಅಂದರೆ ಸ್ವಲ್ಪ ದುಡ್ಡಿನ ಒಂದು ಸಮಸ್ಯೆ ಸ್ವಲ್ಪ ದಿನ ಕಾಡಿತ್ತು, ಬಟ್ ಇನ್ಮೇಲೆ ಹಾಗಾಗಲ್ಲ. ಸ್ವಲ್ಪ ದಿನ ಇದ್ದೇ ಇರುತ್ತೆ ಯಾರಿಗೇ ಆಗಲಿ. ಏನೇ ಒಂದು ಮಾಡ್ತಾಯಿದ್ದೀವಿ, ಏನೋ ಒಂದು ಯಾವುದಕ್ಕೆ ಒಂದು ಕೈ ಹಾಕಿದ್ದೀವಿ, ಏನೋ ಒಂದು ಮಾಡ್ತಾಯಿದ್ದೀವಿ, ಯಾವುದೋ ಬಿಸ್ನೆಸ್ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಏನೇ ಒಂದಾಗಿರ್ಬೋದು, ಯಾವುದ್ರಲ್ಲಾದರೂ ಸ್ವಲ್ಪ ಲಾಸ್ ಆಯಿತು, ಏನೇ ಆಯಿತು ಅಂತಂದಾಗ ಸ್ವಲ್ಪ ದಿನಗಳ ಮಟ್ಟಿಗಾದ್ರೂ ಈ ಭೂಮಿ ಮೇಲೆ ಒಬ್ಬ ಮನುಷ್ಯ ಹುಟ್ಟಿದಾನೆ ಅಂತಂದರೆ ಎಂಥ ಅವ್ರ ಹತ್ರ ಎಷ್ಟೇ ದುಡ್ಡಿರ್ಬೋದು, ಎಷ್ಟೇ ಕೋಟ್ಯಾಧೀಶವರ ಆಗಿರ್ಬೋದು, ಎಲ್ಲರೂ ಒಂದಲ್ಲ ಒಂದು ಟೈಮ್ ಈ ದುಡ್ಡಿನ ವಿಷಯಕ್ಕೆ ಕೆಲವೊಂದಿಷ್ಟು ನೋವುಗಳನ್ನ ಅನುಭವಿಸೇ ಅನುಭವಿಸಿರ್ತಾರಲ್ವ. ಅದೇ ರೀತಿ ನಮಗೂ ಆಗಿತ್ತು ಇಷ್ಟು ದಿನ. ಬಟ್ ಇನ್ಮೇಲೆ ಆ ಥರ ಪ್ರಾಬ್ಲಮ್ ಆಗಲ್ಲ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಅನ್ ಅನಿಸುತ್ತೆ ಏನೋ, ಚೆನ್ನಾಗಿರ್ತೀನಿ. ಹಾಂ, ಮಾಡ್ಕೊಂಡಿದ್ದೀವಿ ಅಂತ ಅಂದಮೇಲೆ ಸ್ವಲ್ಪ ದಿನ ಕಷ್ಟ ಪಡಲೇಬೇಕು. ಆ ಕಷ್ಟಗಳು ಇಷ್ಟು ದಿನ ಅನುಭವಿಸಿ ಆಯಿತು, ಇನ್ಮೇಲೆ ಆ ಥರದ ಕಷ್ಟಗಳು ನಂಗೆ ಬರಲ್ಲ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತಂದರೆ ಆವಾಗ ಹೆಂಗಿರ್ತಾಯಿದ್ರು ಸ್ವಲ್ಪ ದಿನ, ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗ ಹೇಗಿರ್ತಾರೆ, ನೆಕ್ಸ್ಟ್ ಇವಾಗ ನನ್ನ ಹತ್ರ ದುಡ್ಡು ಬಂತು ಅಂದಾಗ ಹೇಗಿರ್ತಾರೆ, ಎಲ್ಲನೂ ನೋಡಿಬಿಟ್ಟಿದ್ದೀನಿ. ಆದಷ್ಟು ಏನಪ್ಪ ಅಂತಂದರೆ ನಾವು ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ. ಆಮೇಲೆ ಯಾರಿಗೆ ಯಾವಾಗ ಯಾವ ಟೈಮಲ್ಲಿ ಸಾವು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರು ಯಾರ ಮೇಲೂ ದಯವಿಟ್ಟು ದ್ವೇಷ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಎಲ್ಲರ ಹತ್ರನೂ ಆರಾಮಾಗಿ ಖುಷಿಯಾಗಿ ಇರಿ. ಅನ್ ಹೇಳೋದು ಸುಲಭ, ನಾನು ಇವಾಗ ಇದನ್ನು ಹೇಳ್ತಾ ಇದ್ದೀನಲ್ವ, ಹೇಳೋದು ಸುಲಭನೇ, ಬಟ್ ಅದು ಮಾಡೋದು ಇರೋದು ಇದೆಯಲ್ಲ, ಅದಂತೂ ತುಂಬ ಕಷ್ಟ. ನೀವೇನೇ ಮಾಡೋಕ್ಕೆ ಹೋಗಿ, ಎಷ್ಟೇ ಒಳ್ಳೆಯವರಾಗಿರಿ, ಏನೇ ಮಾಡಿ, ನೀವು ದುಡ್ಡು ಕೊಟ್ಟರೆ ತುಂಬ ಒಳ್ಳೆಯವರು, ದುಡ್ಡು ಕೊಟ್ಟಿಲ್ಲ ನೀನು ತುಂಬ ಕೆಟ್ಟವನು, ಆ ಥರ ಅನ್ನೋ ರೀತಿ ಈಗಿನ ಪರಿಸ್ಥಿತಿ ಇದೆ. ಇದ್ದಾಗ ಎಲ್ಲರೂ ಚೆನ್ನಾಗೇ ಇರ್ತಾರೆ, ಹೋ ಹಾಗೆ ಹೀಗೆ ಅಂತ. ನಮ್ಮ ಹತ್ರ ಇದ್ದಾಗ ಓ ನಿನಗೇನೇ ಕಷ್ಟ ಬಂದರೂ ನಾವು ಸಪೋರ್ಟ್ ಮಾಡ್ತೀವಿ, ನಾವಿರ್ತೀವಿ, ನಾವು ಮಾಡ್ತೀವಿ, ಹೆದರಬೇಡ ಹಾಗೆ ಹೀಗೆ ನಮ್ಮ ಹತ್ರ ದುಡ್ಡಿದ್ದಾಗ. ನಮ್ಮ ಹತ್ರ ದುಡ್ಡು ಇಲ್ಲದೇ ಇದ್ದಾಗ ನೀನು ದುಡ್ಡಿಟ್ಬಿಟ್ಟು ಮಾತಾಡು, ನಿನ್ನ ಕಷ್ಟ ಯಾವನಿಗೆ ಬೇಕು, ನಿನ್ನ ಕಷ್ಟ ನನ್ನ ಹತ್ರ ಕೇಳೋಕ್ಕಾಗಲ್ಲ, ನೀನು ದುಡ್ಡಿಟ್ಬಿಟ್ಟು ಮಾತಾಡು, ನಮ್ಗೆ ಕೊಡೋ ದುಡ್ಡನ್ನು ಕೊಟ್ಟು ಮಾತಾಡು ಅನ್ನೋ ಥರ ಇರುತ್ತೆ. ಎಷ್ಟೇ ಒಳ್ಳೆಯ ಒಂದು ಫ್ರೆಂಡ್ ಆಗಿದ್ರೂ ಅಷ್ಟೇ, ಎಷ್ಟೇ ಒಳ್ಳೆಯ ಒಂದು ಸಂಬಂಧಿಕರಾಗಿದ್ರೂ ಅಷ್ಟೇ, ಯಾರೇ ಆಗಿದ್ದರೂ ಅಷ್ಟೇ, ದುಡ್ಡು ಇವತ್ತು ದುಡ್ಡಿಗಿರೋ ಬೆಲೆ ಮನುಷ್ಯತ್ವಕ್ಕಿಲ್ಲ. ಎಷ್ಟು ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಸ್ನೇಹಿತರು ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಕೂಡ ಒಂದು ಬೆಲೆ ನಮಗೆ ಸಿಗ್ತಾ ಇದೆ, ನಮಗೆ ಕೊಡ್ತಾ ಇದ್ದಾರೆ ಅಂತಂದಾಗ ಅದು ನಮ್ಮ ಹತ್ರ ಇರೋ ದುಡ್ಡಿಗೆ ಮಾತ್ರ, ಅದು ನಮಗಲ್ಲ ಅನ್ ಅನ್ನೋ ಒಂದು ಸತ್ಯ ನಾನು ಇವಾಗ ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ಏನೇ ಒಂದು ಬಂಗ್ಲೆ, ದೊಡ್ಡದೊಂದು ಬಂಗ್ಲೆನೇ ಕಟ್ಟಿರಿ, ಏನೇ ಒಂದು ದೊಡ್ಡದೊಂದು ಹೊಲ, ಸೈಟು, ಮನೆ ಏನೇ ಖರೀದಿ ಮಾಡಿರಿ ನೀವು, ಬಟ್ ನಿಮ್ಮ ಹತ್ರ ದುಡ್ಡಿರಬೇಕು. ನೀವು ಯಾರ ಹತ್ರನೂ ಹೋ ನನಗೆ ಇದು ಬೇಕು ಬೇಕು ಅಂತ ಕೇಳೋಕೆ ಹೋಗಬಾರ್ದು. ನಿಮ್ಮ ಹತ್ರ ದುಡ್ಡಿರಬೇಕು, ನೀವೆಲ್ಲ ಕರೆಕ್ಟಾಗಿ ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಆವಾಗ ಮಾತ್ರ ನಿಮಗೆಲ್ಲರೂ ಬೆಲೆ ಕೊಡ್ತಾರೆ ಹೊರತು, ನೀನು ಸ್ವಲ್ಪ ಕಷ್ಟ ಆಗಿದೆ, ಅಟ್ಲೀಸ್ಟ್ ನನಗೊಂದು ಐನೂರು ರೂಪಾಯಿ ಕೊಡು, ಒಂದು ಸಾವಿರ ರೂಪಾಯಿ ಕೊಡು ಅಂತ ಏನಾದರೂ ಕೇಳೋಕ್ಕೆ ಹೋದೆ ಅಂತ ಅಂದರೆ, ಓ ಮನೆ ಕಟ್ಬಿಟ್ಟಿದ್ದಾನೆ, ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ದಾರೆ, ಮುಗೀತು, ಇನ್ನೇನು ಇವ್ರದ್ದು ಆಗಲ್ಲ, ಇರೋ ಮನೆನೂ ಮಾರ್ಕೊಂಬಿಡ್ತಾರೆ ಅನ್ನೋ ಲೆವೆಲಿಗೆಲ್ಲ ಮಾತುಗಳು ಬರುತ್ತೆ. ಬರುತ್ತೆ ಏನೋ ಬಂದಿದೆ ಆಲ್ರೆಡಿ. ಹೇಗೆ ಅಂತಂದರೆ, ಅವರಿಗೆ ಏನಾದರೂ ಸ್ವಲ್ಪ ಅಮೌಂಟ್ ಯಾರಾದ್ರೂ ಇಸ್ಕೊಂಡಿರ್ತೀವಿ, ಕೊಡೋದು ಸ್ವಲ್ಪ ಲೇಟಾಗಿರುತ್ತೆ, ನಂದು ಮಾಡಿರುತ್ತೆ, ಪಾಪ ಅವ್ರ ದುಡ್ಡು ಅವ್ರು ಕೊಟ್ಟಿರ್ತಾರೆ, ಕೇಳಿರ್ತಾರೆ, ಅದರಲ್ಲೇನು ತಪ್ಪಿಲ್ಲ. ಅದು ಸ್ವಲ್ಪ ನಮಗೂ ಇಲ್ಲಿ ಸಮಸ್ಯೆ ಇದ್ದಾಗ ನಾನು ನನ್ನ ನನ್ನ ಒಂದು ಮನಸ್ಥಿತಿ ಹೇಗೆ ಇರುತ್ತೆ ಅಂತಂದರೆ, ಕೊಡಲೇಬಾರ್ದು ಅನ್ನೋ ಒಂದು ಮನಸ್ಥಿತಿ ಇತ್ತು ಅಂತಂದಾಗ ನೀನು ಏನೇ ಮಾತಾಡಿದ್ರೂ ಅದಕ್ಕೆ ಒಂದು ಅರ್ಥ ಇರುತ್ತೆ. ಬಟ್ ನನ್ನ ಮನಸ್ಸಲ್ಲೂ ನಾನು ಇಸ್ಕೊಂಡಿದ್ದೀನಿ ನಿಯತ್ತಿಂದ, ಕೊಡಬೇಕು ಅನ್ನೋದು ಒಂದು ಇತ್ತು ಅಂತಂದಾಗ ನೀನು ಮಾತಾಡಿದ ಮಾತು ನನಗೆ ತುಂಬಾ ಹರ್ಟ್ ಆಗಿರುತ್ತೆ ಅಲ್ವಾ? ಆ ಥರ ಹಾಗೆ ಈ ಥರದ ಸಿಚುವೇಶನ್ಗಳು ಈ ಟೈಮಲ್ಲಿ ಈ ವಯಸ್ಸಲ್ಲಿ ಅನುಭವಿಸಿದ್ದು ತುಂಬ ಇದು. ನನ್ನ ನಾನು ಸ್ವಲ್ಪನೇ ಅನುಭವಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೀವು ವಿಡಿಯೋ ನೋಡ್ತಿರೋರು ತುಂಬ ಜನ ಇರ್ತೀರ, ಇದರಲ್ಲಿ ತುಂಬ ನನಗಿಂತನೂ ತುಂಬಾ ಕಷ್ಟಗಳನ್ನ ಪಟ್ಟಿರೋರು ಇರ್ತೀರ. ಇದರಲ್ಲಿ ಕಷ್ಟ ಸುಖ ಏನು ಎಲ್ಲ ಏನು ಗೊತ್ತಾ, ಎಲ್ಲನೂ ದುಡ್ಡು ದುಡ್ಡಿತ್ತು ಅಂತಂದರೆ ಎಲ್ಲನೂ ನೆಮ್ಮದಿಯಾಗಿರುತ್ತೆ ಈ ಪ್ರಪಂಚದ ಮೇಲೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದುಡ್ಡಿಲ್ವಾ ಏನಕ್ಕೂ ನೆಮ್ಮದಿ ಇರಲ್ಲ, ಊಟ ಸೇರಲ್ಲ, ನಿದ್ದೆ ಬರಲ್ಲ, ಮತ್ತು ಯಾರೂ ಬೆಲೆ ಕೊಡಲ್ಲ, ಯಾರೂ ಮಾತಾಡ್ಸಲ್ಲ, ಎಲ್ಲರೂ ದೂರ ಆಗಿಬಿಡ್ತಾರೆ. ಈವನ್ ರಿಲೇಷನ್ಸಿಂದ ಹಿಡಿದು ಫ್ರೆಂಡ್ಸಿಂದ ಹಿಡಿದು ಎಲ್ರೂ ಎಲ್ರೂ ದೂರ ಆಗಿಬಿಡ್ತಾರೆ. ಅದೇ ನಮ್ಮ ಹತ್ರ ದುಡ್ಡಿತ್ತು ಅಂತಂದರೆ ಎಲ್ಲರೂ ನಮ್ಮ ನಮ್ಮ ಹತ್ರನೇ ಇರ್ತಾರೆ, ನಮ್ಮ ಹಿಂದೆ ಮುಂದೆನೇ ಸುಳಿತಾ ಇರ್ತಾರೆ, ನಮ್ಮ ಹತ್ರನೇ ಇರ್ತಾರೆ. ಎಷ್ಟು ಜನ ನಮ್ಮಿಂದ ದೂರ ಆದರು ಅಂತಂದರೆ ನೀವೇ ನೋಡ್ತಿದ್ದಂಗೆ ತುಂಬ ಜನ ಇದರಲ್ಲೂ ನಮಗೆ ತುಂಬ ಜನ ಕ್ವಶನ್ನ ಕೇಳ್ತಾಯಿದ್ರಿ ನೀವು, ಹೇಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಹೇಗೆ ಮನೆ ಕಟ್ತಾಯಿದ್ದೀರಾ, ಹೇಗೆ ಮಾಡ್ತಾಯಿದ್ದೀರಾ, ಏನು ಎತ್ತ ಅಂತ ಹೇಳ್ಬಿಟ್ಟು. ಎಲ್ಲದಕ್ಕೂ ಒಂದು ಪರಿಶ್ರಮ ಅನ್ನೋದಿರುತ್ತೆ. ಯಾವುದನ್ನು ನಾವು ಫ್ರೀಯಾಗಿ ಯಾವುದೋ ಪುಕ್ಸಟ್ಟೆ ದುಡ್ಡು ಎಲ್ಲೋ ಕಳ್ತನ ಮಾಡ್ಕೊಂಬಂದು ಏನೋ ಮಾಡ್ಕೊಂಬಂದು ಎಲ್ಲ ಮಾಡಿ ಮಾಡೋಕ್ಕೆ ಮಾಡೋಕ್ಕಾಗಲ್ಲ. ನಾವು ಏನೇ ಒಂದು ಮಾಡೋದಿತ್ತು ಅಂತಂದರೆ ಆ ಥರ ಮಾಡಿದ್ದೇ ಇತ್ತು ಅಂತಂದರೆ ಒಂದಲ್ಲ ಒಂದು ಟೈಮಲ್ಲಿ ಅದು ಸಿಗಾಕೊಳ್ಳೇಬೇಕು, ಅದನ್ನು ನಾವು ಕಳ್ಕೊಳ್ಳೇಬೇಕು, ಅದು ನಮ್ಮ ಹತ್ರ ಶಾಶ್ವತವಾಗಿ ಉಳಿಯೋದು ಇಲ್ಲ. ಇಲ್ಲಿ ಹೆಂಗಾಯಿತು ಅಂತಂದರೆ, ನಿಮಗೆ ಹೇಗೆ ಕೆಲವೊಂದಿಷ್ಟು ಡೌಟ್ಸ್ಗಳು ನೀವು ನೋಡೋರಿಗೆ ಬಂದಿತ್ತು, ಅದೇ ರೀತಿ ನಮಗೂ ಇಲ್ಲಿ ನಮ್ಮ ಸುತ್ತಮುತ್ತ ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಷನ್ಸ್ ಎಲ್ರಿಗೂ ಒಂದಿಷ್ಟು ಡೌಟ್ ಇತ್ತು. ಹೇಗೆ ಹೆಂಗೆ ಮಾಡಿಕೊಂಡ್ರು ಹೆಂಗೆ ಮಾಡಿಕೊಂಡ್ರು ಇಷ್ಟು ಬೇಗ ಹೆಂಗೆ ಮಾಡಿಕೊಂಡ್ರು ಅನ್ನೋದೊಂದು ಇತ್ತು.
ಸರಿ, ಈ ಥರ ಹೀಗೆ ಲೋನ್ ಮಾಡಿಸಿದ್ವಿ, ಲೋನಲ್ಲಿ ಮನೆ ಕಟ್ಟಿದ್ವಿ. ಯಾವುದೇ ಒಂದೇ ಒಂದು ರೂಪಾಯಿನೂ ವೇಸ್ಟ್ ಮ ವೇಸ್ಟ್ ಅಂತ ಖರ್ಚು ಮಾಡಿಲ್ಲ ನಾವು. ಪ್ರತಿಯೊಂದಕ್ಕೂ ಲೆಕ್ಕ ಇಟ್ವಿ, ಪ್ರತಿಯೊಂದನ್ನು ಲೆಕ್ಕ ಮಾಡಿದ್ವಿ, ಪ್ರತಿಯೊಂದಕ್ಕೂ ಲೆಕ್ಕ ಬರೆದಿಟ್ಬಿಟ್ಟು ಮನೇನ ಕಟ್ಟಿದ್ವಿ. ಇವಾಗ ಕಟ್ಟಾದಮೇಲೆ ಇರುತ್ತೆ, ಯಾ ಎಂಥ ಒಂದು ಎಷ್ಟೇ ಇದು ಇತ್ತು ಅಂತಂದ್ರೂ ಎಲ್ರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆ ಟೈಮಲ್ಲಿ ಏನಾಯಿತು, ಸ್ವಲ್ಪ ದಿನ ನಮಗೂ ಕಷ್ಟ ಆಯಿತು. ಇಷ್ಟು ದಿನ ತುಂಬ ಜನ ಕೇಳ್ತಾಯಿದ್ರಿ, ವಿಡಿಯೋಸ್ ಯಾಕೆ ನೀವು ಡೈಲಿ ಅಪ್ಲೋಡ್ ಮಾಡಲ್ಲ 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 ಅಂತ. ಇನ್ಮೇಲೆ ಡೈಲಿ ವಿಡಿಯೋ ಬರುತ್ತೆ, ನಾವು ಖುಷಿಯಾಗಿರೋದೇ ಬರುತ್ತೆ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಅದೇ ದುಡ್ಡಿನ ಸಮಸ್ಯೆ, ಕೆಲವೊಂದಿಷ್ಟು ದುಡ್ಡಿನ ಸಮಸ್ಯೆ ಇದ್ದಿದ್ದರಿಂದ ಆ ಕಡೆ ಒಂದು ಸ್ವಲ್ಪ ಮೈಂಡೆಲ್ಲ ಡೈವರ್ಟ್ ಆಗಿತ್ತು, ಟೆನ್ಷನ್ ಆಗಿತ್ತು, ಆ ಉದ್ದೇಶಕ್ಕೋಸ್ಕರ ಆಗಿತ್ತು. ಮಾತುಗಳಿದಾವಲ್ಲ, ಯಾವ ಮಾತುಗಳನ್ನು ಸಾಯೋವರೆಗೂ ಮರಿಬಾರ್ದು, ಸಾಯೋವರೆಗೂ. ಯಾಕಂದರೆ ಏನು ಗೊತ್ತಾ, ಇವಾಗ ಯಾರು ನಮ್ಮ ಬಗ್ಗೆ ಏನೂ ತಿಳ್ಕೊಂಡೇ ಇಲ್ಲ ಅನ್ನೋರು ಮಾತಾಡಿದ್ರೆ ಮನಸ್ಸಿಗೆ ನೋವಾಗಲ್ಲ. ಎಲ್ಲನೂ ನಮ್ಮ ಬಗ್ಗೆ ತಿಳ್ಕೊಂಡಿರೋರು ಇರ್ತಾರಲ್ವ ನಮ್ಮ ಜೊತೆ, ನಮ್ಮ ಸುತ್ತಮುತ್ತನೇ ಇರ್ತಾರೆ. ನಾವು ಹೇಗೆ ಅಂತ ಗೊತ್ತು, ನಾವೇನು ಅಂತ ಗೊತ್ತು, ನಮ್ಮ ಪರಿಸ್ಥಿತಿ ಏನು ಆಗಿದೆ ಅಂತ ಗೊತ್ತು, ಮತ್ತು ಹಿಂಗಿದ್ರೂ ಹೆಂಗಿರ್ತಾರೆ ಇವರು ಅನ್ನೋದು ಗೊತ್ತು, ಎಲ್ಲನೂ ಗೊತ್ತು. ನಿಂಗೆಲ್ಲನೂ ಗೊತ್ತಿದ್ದಾಗ ಮಾತಾಡ್ತೀಯಲ್ಲ ಮಾತು, ಆ ಮಾತು ತುಂಬ ಮನಸ್ಸಿಗೆ ನೋವಾಗುತ್ತೆ. ಆ ರೀತಿ ನನಗೂ ನೋವಾಯಿತು. ಇನ್ನೊಂದು ಹೇಗೆ ಅಂತಂದರೆ, ಅವರಿಗೆ ಏನಾದರೂ ಕೊಡೋದಿತ್ತು ಮಾಡೋದಿತ್ತು ಅಂತಂದಾಗ ಅವ್ರ ಮುಂದೆ ನಾವು ನಗೋ ಹಾಗಿಲ್ಲ, ಓಡಾಡೋ ಹಾಗಿಲ್ಲ, ಒಂದು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋ ಹಾಗಿಲ್ಲ, ಮತ್ತು ಒಂದೊಳ್ಳೆ ಕಡೆ ಯಾವುದಾದ್ರೂ ಪ್ಲೇಸ್ ನೋಡ್ಕೊಂಬರೋಣ ಮನಃಶಾಂತಿಗೆ ಮನಸ್ಸು ನೆಮ್ಮದಿಗೆ ಅಂತಂದರೆ ಹೋಗೋ ಹಾಗಿಲ್ಲ. ಓ ಆರಾಮಾಗಿದ್ಬಿಟ್ಟಿದ್ದೀರಾ, ಮನೇಲಿ ಕುತ್ಕೊಂಡಿದ್ರೆ ಬರುತ್ತಾ ದುಡ್ಡು ಅನ್ನೋ ಥರ ಮಾತುಗಳು ಬರುತ್ತೆ. ಹಾಗೆ ಜನಗಳು ಏನಾದರೂ ಒಂದು ಸ್ವಲ್ಪ ಕೊಡೋದಿತ್ತು ಮಾಡೋದಿತ್ತು ಇಟ್ಕೊಂಡಿದ್ವಿ ಅಂತಂದಾಗ ಮಾತ್ರ ಯಾವತ್ತೂ ನೆಮ್ಮದಿಯಾಗಿ ನಿಮ್ಮನ್ನು ಇರೋಕ್ಕೆ ಬಿಡೋದಿಲ್ಲ ಅವರು. ನೀವು ಇರೋಕ್ಕೆ ಸಾಧ್ಯನೂ ಆಗಲ್ಲ ಆ ಟೈಮಲ್ಲಿ. ಆದ್ರೂ ಏನು ಅನ್ಸುತ್ತಿರುತ್ತೆ ಅಂದರೆ, ಏ ಇದೆಲ್ಲ ಸ್ವಲ್ಪ ಟೆನ್ಷನ್ ಇದೆ, ಹೇಗಾದರೂ ಮಾಡಿ ಇದನ್ನೆಲ್ಲ ಮರೆತ್ಬಿಟ್ಟು ಸ್ವಲ್ಪ ಹೊತ್ತಾದರೂ ನನ್ನ ಮೈಂಡು ಫ್ರೀ ಮಾಡ್ಕೊಂಡಿರೋಣ ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಅವ್ರು ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ ಅವರಿಗೆ. ಆ ಥರ ಸಂಕಟ, ಹೊಟ್ಟೇಲಿ ಉರಿ ಎಲ್ಲ ಬಿದ್ದೋಗ್ಬಿಟ್ಟಿರುತ್ತೆ ಹಾಗೆ. ಅದಕ್ಕೋಸ್ಕರ ಈ ಥರದೊಂದು ಪರಿಸ್ಥಿತಿ, ಈ ಥರದ್ದೊಂದು ಸಿಚುವೇಶನ್ ನಾನೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ. ಮನೆ ಕಟ್ಟಿದ ಮೇಲೆ ಸ್ವಲ್ಪ ದಿನ ಕಷ್ಟ ಆಗಿತ್ತು, ಇನ್ಮೇಲೆ ಆ ಕಷ್ಟ ಇರಲ್ಲ. ನಾನು ಕೂಡ ಎಲ್ಲರ ಥರ ನೆಮ್ಮದಿಯಾಗಿ, ಆರಾಮಾಗಿ, ಸುಖವಾಗಿ, ಸಂತೋಷವಾಗಿ ಇರ್ತೀನಿ ಇನ್ಮೇಲೆ. ಇನ್ಮೇಲೆ ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನೋಡಿ ಎಲ್ರೂ. ನಾನು ಹೇಳೋದು ನನ್ನ ಒಂದು ಚಾನಲ್ನ ಇಷ್ಟಪಟ್ಟು ಎಲ್ಲರೂ ನೋಡ್ತೀರಲ್ವ, ನೋಡೋರ್ಗೆಲ್ರಿಗೂ ಹೇಳ್ತೀನಿ. ನಿಮಗೂ ಕೆಲವೊಂದಿಷ್ಟು ದುಡ್ಡಿನ ವಿಷಯದಲ್ಲಿ ಅನುಭವಗಳು ಆಗಿರುತ್ತೆ ಅಲ್ವಾ, ಯಾವ್ಯಾವ ಥರ ಅನುಭವ ಆಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಲ್ರೆಡಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಅನುಭವ ಆಗೇ ಆಗಿರುತ್ತೆ. ಬಟ್ ನನ್ನ ಕಡೆಯಿಂದ ಒಂದು ಸಂದೇಶ ಏನು ಕೊಡ್ತೀನಿ ಅಂತಂದರೆ, ದಯವಿಟ್ಟು ಯಾರೂ ಕೂಡ ಯಾರ ಹತ್ರನೂ ನಮ್ ನನಗೆ ಕಷ್ಟ ಆಗಿದೆ, ನನಗೆ ಹೆಲ್ಪ್ ಮಾಡು ನೀನು ಅಂಥೇಳಿ ಯಾರ ಹತ್ರನೂ ಕೇಳೋಕ್ಕೆ ಹೋಗಬೇಡಿ ದಯವಿಟ್ಟು. ಎಷ್ಟೇ ಒಂದು ಕಷ್ಟ ಏನೇ ಒಂದಿತ್ತು ಅಂತಂದ್ರೂ ಆದಷ್ಟು ಬಗೆಹರಿಸ್ಕೊಳ್ಳೋಕೆ ನೋಡಿ, ಪ್ರಯತ್ನ ಪಡಿ. ಇದ್ದಿದ್ರಲ್ಲೇ ಸ್ವಲ್ಪ ಸ್ವಲ್ಪನಾದರೂ ಕೊಟ್ಟು ತೀರಿಸೋ ಲೆವೆಲಿಗೆ ಇದು ಮಾಡ್ಕೊಳ್ಳಿ. ಆಮೇಲೆ ಅವರ ಕೆಲವೊಂದಿಷ್ಟು ಮಾತುಗಳು ಹೆಂಗಾಗ್ಬಿಡುತ್ತೆ ಅಂತಂದರೆ, ಬೇಡ ಜೀವನನೇ ಬೇಡ, ಸತ್ತೋಗ್ಬಿಡೋಣ ಅನ್ನೋ ಲೆವೆಲಿಗೆ ಮೈಂಡ್ ಡೈವರ್ಟ್ ಆಗಿಬಿಟ್ಟಿರುತ್ತೆ. ದಯವಿಟ್ಟು ಈ ಥರದ್ದೊಂದು ಸಿಚುವೇಶನ್ ಯಾರಿಗಾದರೂ ಬಂದಿತ್ತು ಅಂದರೆ, ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇರೋದು, ಮೈಂಡಿಗೆ ಅನಿಸ್ಬಿಟ್ಟಿರುತ್ತೆ ಅದು. ಕೆಲವೊಂದು ಮಾತುಗಳು ಕೆಲವೊಂದು ಜನ ಆಡಬೇಕಾದ್ರೆ ಏನು ಅನಿಸುತ್ತೆ ಅಂತಂದರೆ, ಬೇಡ ಈ ಜೀವನನೇ ಬೇಡ, ಸತ್ತೋಗ್ಬಿಡೋಣ ಅನ್ನೋ ಲೆವೆಲಿಗೆ ಆಗಿಬಿಟ್ಟಿರುತ್ತೆ. ಬಟ್ ಯಾರೂ ಆ ಥರದ್ದು ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ ದಯವಿಟ್ಟು. ಆ ಥರದ್ದೊಂದು ಡಿಸಿಷನ್ ಯಾರೂ ಕೂಡ ತೊಗೊಳಕ್ಕೆ ಹೋಗಬೇಡಿ. ಆದಷ್ಟು ಕೆ ಎಲ್ಲನೂ ಬಗೆಹರಿಸ್ಕೊಳ್ಳೋಕೆ ನೋಡಿ, ಬಗೆಹರಿಯತ್ತೆ. ಇವತ್ತಿದ್ದಿದ್ದ ಟೈಮು, ಈ ಟೈಮ್ ಇದೆಯಲ್ಲ, ಈ ಟೈಮ್ ಹೀಗೆ ಇರಲ್ಲ, ಆ ಟೈಮ್ ಚೇಂಜ್ ಆಗೇ ಆಗುತ್ತೆ. ಮೇಲಿದ್ದವರು ಕೆಳಗೆ ಬರಲೇಬೇಕು, ಕೆಳಗಿದ್ದವರು ಮೇಲೆ ಹೋಗಲೇಬೇಕು. ಯಾವತ್ತು ಯಾವತ್ತೂ ಆ ಟೈಮ್ ಅನ್ನೋದು ಇದೆಯಲ್ಲ, ತುಂಬ ಇಂಪಾರ್ಟೆಂಟ್ ಅದು. ಈಗ ಇದ್ದಿದ್ದ ಟೈಮು ಈ ಥರ ಇರೋದಿಲ್ಲ, ಚೇಂಜ್ ಆಗೇ ಆಗುತ್ತೆ. ಆದಷ್ಟು ಅದಕ್ಕೆ ಯಾರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಏನಾದರೂ ಈ ಥರದ್ದು ಒಂದು ಸಿಚುವೇಶನ್ ಹಿಂಗಿತ್ತು ಅಂತಂದಾಗ ಧೈರ್ಯವಾಗಿ ಎದುರಿಸೋದು ಕಲೀರಿ. ಒಂದಿಷ್ಟು ಆ ಟೈಮ್ ಒಂದಿಷ್ಟು ಟೈಮ್ ನಮ್ಗೆ ಕಷ್ಟ ಆಗ್ಬೋದು. ನಾವೇನು ಏನಕ್ಕೂ ಹಾಳು ಮಾಡಿಲ್ಲ, ಏನೂ ಮಾಡಿಲ್ಲ ಎಂಥ. ಮೊಬೈಲ್ದು ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಕೆಲವೊಂದಿಷ್ಟು ವೀಡಿಯೋಗಳನ್ನ ಡಿಲೀಟ್ ಮಾಡಿದೆ. ಹಾಗೆ ಹೇಳಿದ್ನಲ್ವ, ನಮ್ಮ ಮನಸ್ಸಿಗೆ ಅನಿಸಿರಬೇಕು, ನಾವು ಯಾವುದಕ್ಕೂ ನಾವು ಹಾಳು ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ ಹೇಳಿ ಮನಸ್ಸಿಗೆ ಒಂದು ನೆಮ್ಮದಿ ಇತ್ತು ಅಂತಂದಾಗ ಯಾವುದೇ ಯಾರೇ ಏನೇ ಅಂತ ಅಂದ್ರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ತಲೆ ಕೆಡಿಸ್ಕೊಳ್ಳಬಾರ್ದು ಅಲ್ವಾ. ನಾಳೆ ದಿನ ನಮ್ಮ ಟೈಮ್ ಚೆನ್ನಾಗಿ, ಇವತ್ತು ನನ್ನ ಟೈಮ್ ಸರಿ ಇಲ್ಲ ಅಂತ ಯಾ ಏನೋ ಅಂದಿರ್ಬೋದು, ಮಾಡಿರ್ಬೋದು. ಬಟ್ ನಾಳೆ ಒಂದಿನ ನನ್ನ ಟೈಮ್ ಚೆನ್ನಾಗಾಗತ್ತೆ. ಆವಾಗ ನೀನು ಅಂದಿರೋ ಮಾತು ಅದು ಅದು ನಿನಗೆ ನೆನಪಾಗತ್ತೆ. ನಾನು ನಿನಗೆ ಬಾಯ್ಬಿಟ್ಟು ಹೇಳೋದು ಬೇಡ, ಅದು ನಿನಗೆ ನೆನಪಾಗತ್ತೆ. ಆ ಥರ ಇವಾಗ ಹೆಂಗಂದರೆ, ತುಂಬಿದ ಜೇಬು ನೂರು ಆಟಗಳನ್ನ ಕಲಿಸಿದ್ರೆ ಖಾಲಿ ಜೇಬು ನೂರು ಪಾಠಗಳನ್ನ ಕಲಿಸುತ್ತಂತೆ. ಹಾಗೆ ನಮಗೆ ಪಾಠಗಳು ಕಲಿಬೇಕು ನಾವು ಅಂತಂದಾಗ ನಮ್ಮ ಜೇಬು ಖಾಲಿ ಆಗಬೇಕು. ನಮ್ಮ ಜೇಬು ತುಂಬಿದಾಗ ಏನನ್ಸುತ್ತೆ ಅಂತಂದರೆ, ಎದುರುಗಡೆ ಇರೋರನ್ನ ನೋಡಿದಾಗ ಅವ್ರನ್ನ ಆಟನೇ ಆಡಿಸ್ಬೇಕು ಅಂತಲೇ ಅನಿಸಿರತ್ತೆ. ಅವ್ರನ್ನ ಆಟ ಆಡಿಸ್ಬೇಕು, ಯಾಕಂದರೆ ನಿನ್ನ ಜೇಬು ತುಂಬಿರುತ್ತಲ್ವ, ಎದುರುಗಡೆ ಇರೋರನ್ನ ನೋಡಿದಾಗ ಹಾಗೆ ಅನಿಸುತ್ತೆ, ಅವ್ರನ್ನ ಆಟ ಆಡಿಸ್ಬೇಕು ಅಂತಲೇ ಅನಿಸುತ್ತೆ. ಬಟ್ ನಿನ್ನ ಜೇಬು ಖಾಲಿ ಆಗುತ್ತಲ್ವ, ಆವಾಗ ನೀನು ಕಲಿತೇ ಕಲಿತೀಯ ಪಾಠಗಳನ್ನ. ಯಾವ ರೀತಿ ಕಲಿತೀಯ ಅಂದರೆ ನೆನೆಸ್ಕೋಬೇಕು, ಆ ರೀತಿ ಕಲಿತೀಯ ಪಾಠಗಳನ್ನ. ಈ ಥರ ಈ ಒಂದು ಇದಿದೆಯಲ್ಲ, ಅದು ತುಂಬಾ ಕಷ್ಟ. ಇವಾಗಿನ ಒಂದು ಸಿಚುವೇಶನ್ ಇದೆಯಲ್ಲ ಇದು ಹೇಗೆ ಅಂತಂದರೆ, ಎಲ್ಲನೂ ನೋಡಿಬಿಟ್ಟೆ, ಎಲ್ರೂ ನೋಡಿಬಿಟ್ಟೆ, ಎಲ್ಲ ಥರದವ್ರನ್ನೂ ನೋಡಿಬಿಟ್ಟೆ, ಹೇಗೆ ಏನು ಎತ್ತ ಅಂತ ಎಲ್ಲನೂ ನೋಡಿಬಿಟ್ಟೆ. ಬಟ್ ಇನ್ನು ಮುಂದೆನೂ ನೋಡ್ತೀನಿ, ಇನ್ನು ಮುಂದೆನೂ ನೋಡ್ತೀನಿ. ಇಷ್ಟು ದಿನ ಇದ್ದ ಟೈಮು ಇನ್ಮೇಲೆ ಇರಲ್ಲ. ಚೆನ್ನಾಗಿರುತ್ತೆ, ಆರಾಮಾಗಿರುತ್ತೆ. ಸದ ಸ್ವಲ್ಪ ದಿನ ಸರ್ವಸಾಮಾನ್ಯ ಕಷ್ಟಗಳು ಇರುತ್ತೆ, ಮಾಡುತ್ತೆ, ಎಲ್ಲ ಇರುತ್ತೆ. ಅದನ್ನೇ ಆಡಿಕೊಂಡು ನಗೋರು ಇರ್ತಾರಲ್ಲ, ಅವರಂಥ ಒಂದಿದು ಅದು ಗೊತ್ತಿದ್ದವರೇ ಇರ್ತಾರಲ್ವ, ತುಂಬ ಮನ್ಸಿಗೆ ನೋವಾಗುತ್ತೆ ಗೊತ್ತಿದ್ದವರೇ ಆ ಥರ ಮಾಡಿದಾಗ. ದಯವಿಟ್ಟು ಈ ಥರದ್ದು ಏನಾದರೂ ಒಂದು ಪರಿಸ್ಥಿತಿ, ಯಾವುದೇ ಒಂದು ಪರಿಸ್ಥಿತಿ, ನಾನು ದುಡ್ಡಿನ ವಿಷಯ ಅಂತಲೇ ಮಾತ್ರ ಹೇಳಲ್ಲ, ಯಾವುದೇ ಒಂದು ಪರಿಸ್ಥಿತಿ ಆಗಿರ್ಬೋದು, ಏನೇ ಆಗಿರ್ಬೋದು, ಆದಷ್ಟು ಧೈರ್ಯವಾಗಿರಿ. ಯಾವುದಕ್ಕೂ ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇವತ್ತಿದ್ದ ಟೈಮು ಹೀಗೆ ಇರಲ್ಲ, ಆ ಟೈಮು ಒಂದಲ್ಲ ಒಂದಿನ ಚೇಂಜ್ ಆಗುತ್ತೆ, ನಮ್ಮ ಟೈಮು ಬಂದೇ ಬರುತ್ತೆ. ಅಲ್ಲಿ ತನಕ ನಾವು ಕಾಯಬೇಕು ಅಷ್ಟೇ. ಇಷ್ಟು ಹೇಳಬೇಕಿತ್ತು. ಯಾವ ಥರ ಇರುತ್ತೆ ಸಿಚುವೇಶನು ಅಂತೇಳಿ ಅದೇ ಹೇಳಿದ್ನಲ್ಲ, ತುಂಬಿದ ಜೇಬು ಒಂದು ನೂರು ಆಟಗಳನ್ನ ಕಲಿಸಿದ್ರೆ ಖಾಲಿ ಜೇಬು ಒಂದು ನೂರು ಪಾಠಗಳನ್ನ ಕಲಿಸುತ್ತೆ ಅನ್ನೋ ಥರ. ಅದಕ್ಕೋಸ್ಕರ ಯಾವತ್ತೂ ದುಡ್ಡಿಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಅದು ದುಡ್ಡು ಎಲ್ಲದಕ್ಕೂ ಮಡಿ ಮೈಲಿಗೆ ಜಾತಿ ಧರ್ಮ ಎಲ್ಲನೂ ನೋಡೋ ಒಂದು ಈ ಪ್ರಪಂಚದಲ್ಲಿ ದುಡ್ಡಿಗಿದೆಯಲ್ಲ, ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ, ಯಾವ ಮಡಿ ಮೈಲಿಗೆ ಎಂತ ಇಲ್ಲ. ಅದು ಎಲ್ಲೇ ಬಿದ್ದಿರಲಿ, ಯಾವ ಪ್ಲೇಸಲ್ಲೇ ಬಿದ್ದಿರಲಿ, ಅದು ದುಡ್ಡು, ಆ ದುಡ್ಡಿಗೆ ಬೆಲೆ ಇದ್ದೇ ಇದೆ. ಆ ದುಡ್ಡನ್ನು ಕೈಯಲ್ಲಿ ಮುಟ್ಟೇ ಮುಟ್ತಾರೆ, ತೊಗೊಂಡೇ ತೊಗೊಳ್ತಾರೆ, ಅದಕ್ಕೊಂದು ಬೆಲೆ ಅನ್ನೋದು ಇದ್ದೇ ಇದೆ. ಬಟ್ ಮನುಷ್ಯತ್ವಕ್ಕೆ ಯಾವ ಕಾರಣಕ್ಕೂ ಇಲ್ಲಿ ಬೆಲೆ ಇಲ್ಲ. ಅದಕ್ಕೋಸ್ಕರ ಯಾರು ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಆರಾಮಾಗಿ ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ, ಎಲ್ಲರ ಜೊತೆ ಚೆನ್ನಾಗಿರೋಣ, ಎಲ್ರೂ ಚೆನ್ನಾಗಿರೋಣ ಅಷ್ಟೇ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನಿಮಗೆ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಇನ್ಮೇಲೆ ಮಿಸ್ ಮಾಡ್ದೇ. ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರದ ವಿಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಪ್ರ್ಯಾಂಕ್ ವಿಡಿಯೋ ನಮ್ಮ ಮನೆಯವ್ರು ಮಾಡಿದರು, ಅವ್ರಿಗೊಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ಪ್ರ್ಯಾಂಕ್ ಮಾಡಿದ್ರೆ ಅವ್ರು ಪ್ರ್ಯಾಂಕ್ ಆಗ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದೇ ಪ್ರ್ಯಾಂಕ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. Thanks for watching, bye.